ಮಹ Majohi Himalaya.
Himalaya.
ಯಾವುದೋ ಹೋಟ್ಲಿಗೆ ಬಂದಿದ್ದೀವಿ ಹೇಳ್ತಾರೆ. ಯಾವ ಹೋಟ್ಲ್ ಹೆಸರಮ್ಮ?
Majohi Himalaya.
Majuri Himalaya.
Nepali restaurant.
ಆಯ್ತಲ್ಲ. ಓ, ಒಂದು ನಿಮಿಷ, ಇನ್ನೊಂದು ಸರಿ ಹೇಳು. ಹಾಂ, ಹೇಳಮ್ಮ.
Majohi Himalaya.
ಮಜೂರಿ ಹಿಮಾಲಯ. ಇದು ನಮ್ಮ Indians hotel, ಇದು
Nepali
Nepali.
Nepalese, Nepali.
Nepali Nepali hotel.
Nepalese hotel.
Nepali hotel.
ಹಾಂ, ಏಷ್ಯಾ. ಹಾಂ, I think. ಹಾಂ, South Asia.
South Asian.
Madam.
ಏನೋ ಒಂದು ಹೇಳ್ತಾರೆ.
Hi, ಊಟಕ್ಕೆ ಬಂದಿದ್ದೀವಿ.
ಹಾಂ,
ಅದು ಆ ಕೋಟಲ್ಲಿ ನೇತಾಕಿ
ಸಿ
ಕೊಡಿ.
ನಿಮಗೆ ಕವರ್ ಆಗ್ತಿರೋದದು, ನನಗಲ್ಲ.
Thank you sir.
ನನ್ನ ಫೇಸ್ I D ಮಾಡಿದ್ದೀನಿ ಅದಕ್ಕೆ.
ಚೆನ್ನಾಗಿದೆ.
ಏನೋ ಮೋಮೋಸ್ ಆರ್ಡರ್ ಮಾಡಿದ್ದಾಳೆ, ಆಮೇಲೆ ಚಿಕನ್ ಟಿಕ್ಕಾ ಆರ್ಡರ್ ಮಾಡಿದ್ದಾಳೆ,
ಚಿಕನ್ ಚಿಕ್ಕ ಪನೀರ್ ಟಿಕ್
ಹಾಂ,
ಪನ್ನೀರ್ ಟಿಕ್ಕಾ ವಿತ್
ಪನ್ನೀರ್ ಹಾಂ ಪನ್ನೀರ್ ಟಿಕ್ಕ ಅಲ್ಲ, paneer momo, chicken tikka, four garlic naan, paneer and vegetable masala.
ಏನೋ ತಂದಿಕ್ತಾರೆ, ನಿಮ್ಗೆ ತೋರಿಸ್ತೀವಿ, ನಮ್ಗೆ ಹೇಳಕ್ಕೆ ಬರಲ್ಲ. ಹಾಂ, ಅಷ್ಟೇ ಕತೆ. ನಮಗೇನಿದೆ ರಾಗಿ ಮುದ್ದೆ, ಬಸ್ಸಾರು, ಪಕ್ಕಾ ದೇಸಿ ದೇಸಿ. ಚೆನ್ನಾಗಿದೆ ಹೋಟ್ಲ್ ನೋಡಿ.
ಇವ್ರದ್ದು ಇನ್ನೊಂದು ಬ್ರಾಂಚ್ ಇದೆ ಈ ಹಿಂದಿನ ರೋಡಲ್ಲೇ, ಅದು ಫಸ್ಟ್ ಇದ್ದಿದ್ದು. ಆರ್ಡರ್ ಮಾಡಿದೆ.
ಏನು ಗ್ಲಾಸ್ ಕಲರ್ ಇದೆ ನೋಡಿ, ಏನು ಬೊಂಬಾಟಾಗಿ ಬರ್ತಾ ಇದೆ ಪಿಕ್ಚರೈಸು.
ಇದೇನಿದು ಮೇನ್ ಡಿಶಸ್? ನಾ ಅದಕ್ಕೆ ಹೇಳಿದ್ದು ಒಂದು ಪಕೋಡ ಏನಾದರೂ ಆರ್ಡರ್ ಮಾಡಿ ಅಂತ.
ಆ ಲೈಟಿಂಗ್ ಅಲ್ಲ, ಫಿಲಮೆಂಟ್ಸಿಂದ ಬರೋದು ಅದು.
ನೀವು ಬೇಡ ಅಂತ
ನಂಗೇನು ಗೊತ್ತಿತ್ತು.
ಅರ್ಥನೇ ಮಾಡ್ತಾರೆ. ಅಷ್ಟೊಂದು ಹೊಟ್ಟೆ ಹಸಿತಾ ಇರ್ಬೇಕಾದ್ರೆ ಜಲ್ದಿ ಬರು ಅಂತ ಹೇಳಿದ್ರು.
ಏ ತಗೋಬಪ್ಪ, ಲೇ ಉರ್ಲದ್ ಬಾದ್ಲಿಗಂಜ.
ಇದು paneer
Paneer and vegetable masala,
paneer, ನಾವು ವೆಜಿಟೇರಿಯನ್ ಅವರು. ಇದು ಕಡುಬ,
ಮೋಮೋಸ್.
paneer momo.
Momos ನೋಡಿ ಬಂದಿದೆ, ರೋಟಿ.
momos.
ನೀವು ಏನು ತಿಂತಿದ್ದೀರಾ?
ನಾವು ಚಿಕನ್ ಟಿಕ್ಕಾ ತಿಂತಿದ್ದೀವಿ.
Chilli chicken, chicken tikka, ಅದು
Chicken tikka,
ಚಿಕನ್ ಮಸಾಲ.
ಚಿಕನ್ masala.
chicken masala,
ಇದು ನಮ್ಮ ಫುಡ್ ಇವತ್ತು ಮಧ್ಯಾಹ್ನ ಊಟ. ಮೋಮೋಸು, ಇದು paneer, paneer vegetable, roti, ಇದಿದು chicken tikka, ಇದು
paneer vegetable, garlic naan, chicken tikka, chicken masala.
Momo ಚಂದಕ್ಕಿಮ್ಮ.
ಸುಮಾರು ಚೆಂಡೋಂಗಿದೆ ಮೊಮೋಸ್.
ನೇಪಾಲ್ ಟೈಪ್ ನೋಡಿ. ಇದು ಕ್ಯಾಶ್ ಕೌಂಟ್ರು. ಕ್ಯಾಶ್ ಕೌಂಟ್ರು ಎಲ್ಲ ಇದೆ. ಸಖತ್ತಾಗಿದೆಯಲ್ಲ, ಚೆನ್ನಾಗಿದೆ. ಇದು ಹೀಟ್ರು ಪೈಪ್ಸು.
ಅದು ಹೀಟ್ರ್ ಅಲ್ಲ, ಅದು ಫ್ಯಾಷನ್.
ಹಾಂ,
ಅದು ಇಲ್ಲಿ ಹೀಟ್ರ್ ಇರೋದು.
ಎಕ್ಸಾಸ್ಟಾ? ಇಲ್ಲಪ್ಪ, ಇದೇ ಫ್ಯಾಷನ್ ಅಲ್ಲ.
ಏ, ಫ್ಯಾಷನ್ ಅದು, ಅದ್ರಲ್ಲಿ ಏನು ಇಲ್ಲ ಅಲ್ಲಿ.
ये क्या है? एयर एग्जॉस्ट होता ना ये पाइप
हीटर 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 नहीं, हीटर है।
वो हीटर का ये ये वैक्यूम का ವ್ಯಾಕ್ಯೂಮ್ ಟೈಪ್, ವ್ಯಾಕ್ಯೂಮ್ ಸಕ್ ಮಾಡುತ್ತೆ ಇದು.
वैक्यूम टाइप का है, वैक्यूम टाइप का है।
ಇದು ನೋಡು, ಇದು ಇದು ಏನು ಮಾಡ್ತಾರಲ್ಲ, ದೇವಸ್ಥಾನದಲ್ಲಿ ಹಾಕ್ತಾರಲ್ರಿ, ಶ್ರೀಚಕ್ರ, ಕರೆಕ್ಟ್.
ಶ್ರೀಚಕ್ರ. ಶ್ರೀಚಕ್ರ.
ಸಖತ್ತಾಗಿದೆ ಅದು,
We will pay check like card by card.
ತುಂಬ ಚೆನ್ನಾಗಿದೆ. ಹೋಟೆಲ್ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಸಿಂಪಲ್ ಇದು. ಸಿಮೆಂಟ್ ನಾವು ಇದು ಮಾಡ್ತೀವಿ, ಈ ಟಾಯ್ಲೆಟ್ಗೆಲ್ಲ ಯೂಸ್ ಮಾಡ್ತೀವಿ, ಆ ಥರದಲ್ಲಿ ದೊಡ್ಡದು ಮಾಡಿಬಿಟ್ಟಿದ್ದಾರೆ. ಇದು ನೋಡಿ ಡಿಸೈನ್ಸು,
No, no, no. It was really nice.
ಅದು ಶ್ರೀಚಕ್ರನೇ.
The momo was little cold. You would have got it the very earliest, I guess.
This is Mandela.
ಹಾಂ,
I think we were waiting for the more.
Mandela. This is Mandela.
Mandela, Nepal May Mandela.
Nelson Mandela.
वो सभी
हाँ हाँ, डिफरेंट डिफरेंट टाइप है मंडेला।
डिफरेंट टाइप है ये। ಮಾತಾಜಿ ನೇಪಾಲ್ದು.
Yeah, they are visiting.
ಕಾಯ್ಮೆ
Yeah.
ಎಂಥದ್ದು ಇದೆ ಹೆಸರು? ಹಿಮಾಲಯ.
Mazoji Himalaja.
ಮಜೋಯಿ ಹಿಮಾಲಯ ಮಮೋ ಟಂಡೂರ್.
ಅದೇ ಲಿಟಲ್ ಲಿಟಲ್ ಹಿಮಾಲಯ ಅಂತ.
ಲಿಟ್ಲ್ ಹಿಮಾಲಯ. ಓಹೋ, ಏನಪ್ಪ ಇದೇ ಶಬ್ದ ಕೇಳಿದ್ದು ನಾನು. ಅದು ಯಾವ ಥರ ಇದೆ ಬಸ್ಸಸ್ಸು. ಹಾಂ, ಎಷ್ಟು ವರ್ಷದ್ದು ಗೋಡೆನ ನೋಡಿ ಹೆಂಗೆ ಸಾವಿರಾರು ವರ್ಷದ್ದು ಆಗಿದೆ ಇದು. ಕೋಟೆ ಥರ ಇದೆ ಇದೆಲ್ಲ.